ಬೆಂಗಳೂರಿನಲ್ಲಿ ನಡೆದಂತಹ ಒಂಟಿ ಮಹಿಳೆ ಹತ್ಯೆ ಪ್ರಕರಣದ ತನಿಖೆ ಚುರುಕಾಗಿದೆ. ಮಹಾಲಕ್ಷ್ಮಿ ಭೀಕರ ಹತ್ಯೆ ಪ್ರಕರಣದ ತನಿಖೆಗಾಗಿ ಕೊಲೆ ಪ್ರಕರಣದ ತನಿಖೆ ಸಂಬಂಧ ಆರು ತಂಡಗಳ ರಚನೆಯಾಗಿದೆ. ಕೇಂದ್ರ ವಿಭಾಗದ ಡಿಸಿಪಿ ಶೇಖರ್ ಅವರ ನೇತೃತ್ವದಲ್ಲಿ ಆರು ತಂಡಗಳ ರಚನೆಯಾಗಿದ್ದು, ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಸ್ಥಳದಲ್ಲಿನ ಸುತ್ತಮುತ್ತಲಿನ ನೂರಕ್ಕೂ ಹೆಚ್ಚು ಸಿಸಿಟಿವಿಗಳ ಪರಿಶೀಲನೆ ಮಾಡಿದ್ದಾರೆ. Mahalakshmi mobile call details record ಕೂಡ ತೆಗೆದಿದ್ದಾರೆ ಪೊಲೀಸರು. ಮಹಾಲಕ್ಷ್ಮಿ ಜೊತೆ ಸಂಪರ್ಕದಲ್ಲಿದ್ದವರ ವಿಚಾರಣೆಗೆ ಮುಂದಾಗಿದ್ದಾರೆ. ಹತ್ಯೆ ಮಾಡಿ ಆರೋಪಿ ಹೊರ ರಾಜ್ಯಕ್ಕೆ ಪರಾರಿಯಾಗಿರೋ ಸಾಧ್ಯತೆ ಇದೆ. ಕೊಲೆ ಬಳಿಕ ಆರೋಪಿ ತನ್ನ ಚಹರೆ ಬದಲಿಸಿರುವ ಶಂಕೆ ಇದೆ. ಆರು ತಂಡ ರಚಿಸಿ ಆರೋಪಿಯ ಬಂಧನಕ್ಕೆ ಖಾಕಿ ಪಡೆ ಬಲೆ ಬೀಸಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಚೇತನ್, ಈಗ ಸಂಪರ್ಕದಲ್ಲಿದ್ದಾರೆ. ಚೇತನ್, ಭೀಕರ ಹತ್ಯೆ, ಒಂಟಿ ಮಹಿಳೆಯ ಈ ಕೊಲೆ, ಕೊಲೆ ಮಾಡಿದಂತಹ ರೀತಿ ಎಲ್ಲವೂ ಕೂಡ ಬೆಂಗಳೂರಿಗರನ್ನ ಬೆಚ್ಚಿ ಬೀಳಿಸಿರುವಂಥದ್ದು. ಈಗ ಸಂಬಂಧಪಟ್ಟಂತೆ ಈಗ ಏನೇನೋ ಸದ್ಯಕ್ಕೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಆತ ಏನೋ ಹೊರ ರಾಜ್ಯಕ್ಕೆ ಓಡ್ ಹೋಗಿದ್ದಾನೆ ಅನ್ನುವಂಥ ಮಾಹಿತಿ ಏನಿದೆ, ಆತನ ಹಿನ್ನೆಲೆ ಯಾರಿರಬಹುದು ಅನ್ನೋ ಶಂಕೆ ಎಲ್ಲವೂ ಕೂಡ ತಿಳಿದು ಬರ್ತಾ ಇದೆಯಾ ಹೇಗೆ?
ಹಾ ಪ್ರತಿಮಾ, ಹೌದು. ಯಾಕಂದ್ರೆ ಮರ್ಡರ್ ಆದಾಗಿಂದನೂ ಕೂಡ ಮರ್ಡರ್ ಆಗಿ ಒಂದು ಎಂಟತ್ತು ದಿನಗಳ ನಂತರ ಆತ ಹಿಂದೆನೇ ಎಸ್ಕೇಪ್ ಆಗಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರುವಂಥದ್ದು. ಅಂದ್ರೆ ಸೆಪ್ಟೆಂಬರ್ ಎರಡನೇ ತಾರೀಕು ಮಹಾಲಕ್ಷ್ಮಿ ಫೋನ್ ಸ್ವಿಚ್ ಆಫ್ ಆಗುತ್ತೆ. ಸ್ವಿಚ್ ಆಫ್ ಆದಾಗಿಂದನೂ ಕೂಡ ಆಕೆ ಎಲ್ಲಿದ್ದಾಳೆ ಏನು ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇರೋದಿಲ್ಲ. ಎಂಟತ್ತು ದಿನಗಳ ಹಿಂದೆನೇ ಏನು ಹಂತಕ ಏನಿದ್ದಾನೆ ಆತ ರಾಜ್ಯವನ್ನು ಬಿಟ್ಟೋಗಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರುವಂಥದ್ದು. ಅಂದರೆ ಇರುವ ಹೋಗುವಂತಹ ಒಂದು ಸಾಧ್ಯತೆಗಳಿದೆ. ಮತ್ತು ಚಹರೆಯನ್ನು, ಆತನ ಚಹರೆಯನ್ನು, ಮುಖ ಚಹರೆಯನ್ನು ಕೂಡ ಒಂದು ಬದಲಿಸಿಕೊಂಡಿರುವಂತಹ ಒಂದು ಚಾನ್ಸಸ್ ಕೂಡ ಇರುವಂಥದ್ದು. ಹೀಗಾಗಿನೇ ಡಿ ಸಿ ಪಿ ಶೇಖರ್ ಟೆಕ್ಕಣ್ಣನವರ ನೇತೃತ್ವದಲ್ಲಿ ಒಟ್ಟು ಆರು ತಂಡಗಳನ್ನು ಮಾಡಲಾಗಿದೆ. ಅಂದರೆ ಒಂದು ತಂಡ ಒಂದು ಸಿ ಸಿ ಟಿ ವಿ ಫೂಟೇಜ್ಗಳನ್ನು ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಇದ್ದರೆ ಇವಾಗ ಆಲ್ರೆಡಿ ನೂರಕ್ಕೂ ಹೆಚ್ಚು ಸಿ ಸಿ ಟಿ ವಿ ಫೂಟೇಜ್ಗಳನ್ನು ಪರಿಶೀಲನೆ ಮಾಡಲಾಗಿದೆ. ಒಂದು ತಂಡ ಸಿ ಸಿ ಟಿ ವಿ ಫೂಟೇಜನ್ನು ಚೆಕ್ ಮಾಡೋಕ್ಕಿದ್ರೆ, ಇನ್ನೊಂದು ತಂಡ ಇಲ್ಲಿನ ಒಂದು ಏನು ಸ್ಥಳೀಯರ ಹೇಳಿಕೆಗಳಿರ್ಬೋದು, ಯಾವ ರೀತಿ ಅವರ ಹಾವಭಾವ ಇರ್ತು ಹೇಗೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕೊಳ್ತಾರೆ. ಇನ್ನೊಂದು ತಂಡ ಟೆಕ್ನಿಕಲ್ ತಂಡ, ಆಕೆಯ ಒಂದು ಸೋಷಿಯಲ್ ಮೀಡಿಯಾಗಳ ಮೇಲೆ, ಆಕೆ ಇನ್ಸ್ಟಾಗ್ರಾಮ್ನಲ್ಲಿ ಮತ್ತು ಸೋಷಿಯಲ್ ಬೇರೆ ಫೇಸ್ಬುಕ್ ಇರ್ಬೋದು, ಹೀಗೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವಳು ಆ್ಯಕ್ಟಿವ್ ಯಾವುದ್ರಲ್ಲಿದ್ಲು, ಅಲ್ಲಿ ಯಾರಾದರೂ ಕಾಂಟ್ಯಾಕ್ಟಲ್ಲಿದ್ರ ಅವರಿಂದ ಏನಾಯ್ತು ಆದ್ರ ಅನ್ನೋದ್ರ ಬಗ್ಗೆನೂ ಕೂಡ ಇನ್ನೊಂದು ತಂಡ ಪರಿಶೀಲನೆಯನ್ನು ಮಾಡ್ತಾ ಇದೆ. ಹೀಗೆ ಒಟ್ಟಾರೆಯಾಗಿ ಆರು ತಂಡಗಳನ್ನು, ವಿವಿಧ ತಂಡಗಳನ್ನು ಮಾಡಿಕೊಂಡು ಪೊಲೀಸರು ಇನ್ವೆಸ್ಟಿಗೇಷನ್ಗೆ ಇಳಿದಿರುವಂಥದ್ದು. ಆತ ರಾಜ್ಯ ಬಿಟ್ಟು ಹೋಗಿರುವಂತಹ ಒಂದು ಶಂಕೆ ಕೂಡ ಪೊಲೀಸರಿಗೆ ವ್ಯಕ್ತ ಆಗ್ತಿರುವಂಥದ್ದು. ಎಲ್ಲಿಂದ ಏನು ಅನ್ನೋದ್ರ ಬಗ್ಗೆ ಎಕ್ಸಾಕ್ಟಾಗಿ ಏನು ಡೇಟು ಅನ್ನೋದು ಕೂಡ ಯಾರಿಗೂ ಕೂಡ ಪೊಲೀಸರಿಗೆ ಗೊತ್ತಿಲ್ಲ.
Right,
ಯಾಕಂದರೆ ಮರ್ಡರ್ ಆಗಿ ಸಾಕಷ್ಟು ದಿನಗಳಾಗಿರೋದ್ರಿಂದ ಎಲ್ಲ ಆ್ಯಂಗಲ್ಗಳಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಅನ್ನ ಪೊಲೀಸರು ಮಾಡ್ತಿರುವಂಥದ್ದು. ಎಲ್ಲರನ್ನೂ ಕೂಡ ಸಸ್ಪೆಕ್ಟ್ ಆಗಿ ಇದೀಗ ನೋಡ್ತಾ ಇದ್ದಾರೆ. ಅಸಲಿಗೆ ಕೊಲೆಗಾರ ಯಾರು ಅನ್ನೋದು ಇನ್ವೆಸ್ಟಿಗೇಷನ್ ನಂತರವೇ ಗೊತ್ತಾಗುತ್ತೆ.
okay,
ಪ್ರತಿಮಾ.
thank you Chetan ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.